Hey friends, welcome to my channel. Time ಆಗಿದೆ ಐದೂವರೆ ಗಂಟೆ. ಸೊ ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ ಇದೆ. ಇನ್ನು ಕತ್ತಲಿದೆ, ಹೋಗಬೇಕು, ತಯಾರಿ ಚಾಲು ಆಗಿದೆ.
Hey friends, welcome to my channel. Supriya ಲಾಗಲ್ಲಿ ಸ್ವಾಗತ ಇದೆ. ಸೊ ಇವತ್ತಿನ ವ್ಲಾಗ್ ನಾನು ನೋಡಿ ಈ ಥರ ಸಾರಿ ವೇರ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ ಇದೆ ನೋಡಿ. ಇಲ್ಲಿ ಇಲ್ಲಿ ದಾರಿ ಬಸವಣ್ಣ ಬಂದಿದ್ದೀವಿ. ಇಲ್ಲಿ ಕೂಡ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ದಾರಿ ಬಸವಣ್ಣಗೆ ನಾವು ಆರತಿ, ಕಡುಬು ಎಲ್ಲನೂ ನೈವೇದ್ಯ ಹಿಡೀರಿ ಮುಂದೆ ಹೋಗಬೇಕು.
ಹ್ಞೂ
ಸೊ ಫಸ್ಟ್ ಆಫ್ ಆಲ್ ಇಲ್ಲೇ ಪೂಜೆ ಮಾಡ್ತಾ ಇದ್ದೀವಿ.
ಆಕೆ ಎಲ್ಲ ಇದ್ದಿದ್ದೆ ಆತಾತ್ರಿ.
ಅತ್ತಿ ಇಲ್ಲೇ ನೈವೇದ್ಯ ಕೊಟ್ಟು ಆರತಿ ಮಾಡ್ತಾ ಇದ್ದಾರೆ.
ಆರು
ಇವತ್ತಿನ ಜಾತ್ರೆ ತುಂಬ ಅಂದರೆ ತುಂಬ ಸ್ಪೆಷಲ್ ಇದೆ ನಮಗಾಗಿ. ಯಾಕಂದರೆ ನಾವು ತುಂಬ ದಿನ ಇವಾಗ ನಮ್ಮ ಶ್ರಾವಣ ಮುಗೀತೆ.
ಹಾಂ, ಚಲೋ ಅನಿಸ್ತದ್ರಿ ಪುಣ್ಯ ಆತು.
ಈ ಜಾತ್ರೆ ಆಗೋವರೆಗೂ ನಮ್ಮ ಮನೆ ದೇವ್ರದ್ದು ನಮ್ಮದು ಶ್ರಾವಣ ಮುಗೋದಿಲ್ಲ. ಇವತ್ತಿನ ದಿನ ನಮ್ಮದು ಲಾಸ್ಟ್ ಆಫ್ ಶ್ರಾವಣ, ಅಂದರೆ ಲಾಸ್ಟ್ ಆಫ್ ಸೋಮವಾರ ಇರುತ್ತೆ.
ನೋಡಿ
ಸೊ ಆಲ್ಮೋಸ್ಟ್ ಗುಡ್ಡಕ್ಕೆ ಮುಟ್ಟಿದ್ದೀವಿ ನೋಡಿ.
ಬಸ್ಸುಗ ಸಣ್ಣ ತಮ್ಮಗ.
ತುಂಬ ಜಾತ್ರೆ ರೆಡಿನೂ ಕೂಡ ಆಗ್ತಾ ಇದೆ. ಬೇಗ ಆಲ್ಮೋಸ್ಟ್ ಅಂದರೆ ಹನ್ನೊಂದುವರೆ ಆಗಿತ್ತು. ನಾನು ಸ್ವಲ್ಪ ಹೂವುಗಳು ತೊಗೊಂಡಿದ್ದೀವಿ. ಇಲ್ಲಿ ನೋಡ್ರಿ, ನಾವು ಮಿಡಲಲ್ಲಿ ಕುಂತಿದ್ದೀವಿ. ಅಂದರೆ ಮಿಡಲ್ ಏರ್ದ ಮೇಲೆ ಈ ಪಿಕ್ಕನ್ನು ತಗೊಂಡಿದ್ದೀವಿ. ದರ್ಶನ ಮಾಡಿದ್ಮೇಲೆ ಅಲ್ಲಿ ಫೋಟೋ ತಗೊಳ್ಳೋಕೆ ಟೈಮ್ ಇರಲಿಲ್ಲ, ಯಾಕಂದರೆ ತುಂಬ ಗದ್ದಲಿತ್ತು. ಸೊ ಊಟ ಅಲ್ಲೇ ಮಾಡಿದ್ವಿ, ಯಾಕಂದರೆ ನಾವು ಅಲ್ಲಿ ಹೋಳಿಗೆ ಅದೆಲ್ಲ ಬುತ್ತಿ ಒಯ್ದಿದ್ದೀವಿ. ಸೊ ಅಲ್ಲೇ ಗುಡ್ಡದಲ್ಲಿ ನಮ್ಮ ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿ ನಾವು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಚೆನ್ನಾಗಿ ದರ್ಶನ ಆರತಿ ಮಾಡಿಕೊಂಡು ಊಟ ಮಾಡಿದ್ವಿ ಫ್ರೆಂಡ್ಸ್. ಈ ಥರ ಇವತ್ತಿನ ವ್ಲಾಗ್ ಇತ್ತು. ಸೊ ಯಾರು ನೋಡ್ತಿದ್ದೀರಾ ವ್ಲಾಗ್ ನನ್ನ, ಸೊ ಖಂಡಿತ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ತುಂಬಾ ತುಂಬ. ಸೊ ಎಲ್ಲ ವಿಡಿಯೋ ನನ್ನ ಲೈಫ್ ಸ್ಟೈಲ್ ಮತ್ತಂದರೆ ಫ್ಯಾಷನ್, ಮೇಕಪ್ ಎಲ್ಲಷ್ಟು ನಾನು ಹಾಕ್ತಾ ಇರ್ತೀನಿ. ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಮತ್ತಂದರೆ ನಮ್ಮ ಗುಡ್ಡ ಹೆಂಗಿರುತ್ತೆ ಅಂತ ಈ ವಿಡಿಯೋಲಿ ನೋಡ್ಕೊಂಡು ಬರ್ರಿ. ಈ ನಮ್ಮದು ಗುಡ್ಡ ಇದೆ ಫ್ರೆಂಡ್ಸ್ ನೋಡಿ. ಎಲ್ಲ ವ್ಯೂಸ್ ನಾನು ಇದರಲ್ಲಿ ಕ್ಯಾಪ್ಚರ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಗುಡ್ಡ ತುಂಬ ಚೆನ್ನಾಗಿದೆ, ನಮ್ಮ ಮನೆ ದೇವ್ರ ಗುಡ್ಡ. ಸೊ ನೀವು ಬರಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಲೊಕೇಶನ್ ಕಳಿಸ್ತೀನಿ.
ಸೊ ಇದು ನಮ್ಮ ಗುಡ್ಡದ ವ್ಯೂ ಇದೆ. ಸ್ಟಾರ್ಟಿಂಗ್ ಪಾಯಿಂಟ್ ಹಿಡಿದು ಎಂಡಿಂಗ್ ಅಂದರೆ ಮೇಲೆ ಗುಡ್ಡ ಮೇಲೆ ಇರೋದೆಲ್ಲ ಈ ವಿಡಿಯೋಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ಇದು ವಿಶಿಷ್ಟವಾಗಿ ಚೆನ್ನಾಗಿ ಒಂದು ಮುತ್ತನ ಪೂಜೆ ಮಾಡಿದರು. ತುಂಬ ಆನಂದ ಆಗಿತ್ತು, ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಇವಾಗ ಹೋಗುವಾಗ ಸ್ವಲ್ಪ ಕ್ಲಿಕ್ ಮಾಡ್ಕೊಂಡಿದ್ದೆ. ಇಲ್ಲಿ ಏನದೆ ಗುಡ್ಡ ಮೇಲೆ ನಾವು ಸ್ವಲ್ಪ ಸೆಲ್ಫಿ ತಗೊಂಡಿದ್ದೀವಿ. ಆ್ಯಂಡ್ ಪ್ರಸಾದಕ್ಕೆ ಅಲ್ಲಿ ಉಪ್ಪಿಟ್ಟು ಮತ್ತಂದರೆ ಸೀರಾ ಕೂಡ ಮಾಡಿಸಿದ್ರು, ಅದು ಕೂಡ ತೊಗೊಂಡಿದ್ದೀವಿ. ಪ್ಲಸ್ ನಾವು ಬುತ್ತಿ ಕೂಡ ತಂದಿದ್ದೀವಿ, ಹೋಳಿಗೆ, ಚಪಾತಿ ಎಲ್ಲಷ್ಟು. ಅದು ಕೂಡ ಚೆನ್ನಾಗಿ ನಾವು ಊಟ ಮಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಅಂದರೆ ತುಂಬ ಆನಂದ ಆಗುತ್ತೆ ಅಲ್ಲಿ ಊಟ ಮಾಡೋಕ್ಕೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ಯಾಮಿಲಿ ಕೂಡ ಬಂದು ಒಂಥರ ಊಟ ಮಾಡಿ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಹೋದರೆ. ಸೊ ನೀವು ಕೂಡ ನಿಮ್ಮ ಮನೆ ದೇವ್ರಿಗೆ ಹೋಗಾಗ ಇದೇ ಥರ ಮಾಡ್ತೀರಾ ಅಂತ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಮತ್ತಂದರೆ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಖಂಡಿತ ನನಗೆ ಹೇಳಿ.
ಇವತ್ತು ಇಷ್ಟೇ. Thank you so much, bye.